ಈಗ ಪಟಾಕ್ಷಿ ಹಚ್ಚೇದಿ, ಇನ್ನೇನು ಮುಂದೆ ಅಂಗಡಿ ಪೂಜೆಗೆ ಏನು ಹಚ್ಚೋನು ಏನು ಬ್ಯಾಡು? ನನಗೂ ಹಚ್ಚ ವಾತಾಗೈತಿ ಮತ್ತೆ. ಹೌದ ಹುಲಿಯ, ಏನ್ ನೋಡ, ಏನ್ ಬಂದೂಕ, ಏನ್ ಚಿಕ್ಕ, ಏನ್ ವೇಟ, ಏನ್ ಗಾಡಿ. ಜೈ ಶ್ರೀರಾಮ್. ಹೊಡೆಯ ಮತ್ತೆ ಹರೇ ಸುನಾಮಿ, ಹರೇ ಸುನಾಮಿ. ಗುಂಡು ಅಣ್ಣ ನೋಡಲ್ಲ, ಗಾಡಿ ಫೈರ್ ಹಾಕಿದ್ರೆ ಹೆಂಗ್ ಫೈರ್ ಹಾಕಂದ್ರ ಇಲ್ಲಿ ಬೆಂಕಿ ಐತಂದ್ರ.
ಈ ಒಂದು ಗಾಡಿ ಟೋಕ ಓಪನಿಂಗ್ ಮಾಡಾಕ ಜಾನಪದ ಗಾಯಕರು ಮುದ್ದಣ್ಣ ಹಳ್ಳ.
ಈ ಇದು ಎಲ್ಲ ದುಂಡು ಅಣ್ಣನ ಸಾಮ್ರಾಜ್ಯ.
ಹಲೋ.
ಸಾವ್ಕಾರ, ಗಾಡಿ ಮೇಲೆ ಹತ್ತಿಸ್ರಿ. ಕಾಣಿಸೋಲ್ದಾಗೈತ್ರಿ ಯಾರಿಗೂ.
ಅವ್ರ ಫೋಟೋ ಹೊಡ್ಕೊಳ್ತಾರ ನೀವು.
ಈ ಅಣ್ಣ ನೀವು ಮಾತಾಡ್ಪ. ಸಾವ್ಕಾರ, ಮೈಕ್ ವ್ಯವಸ್ಥೆ ಮಾಡ್ರಿ, ಮೈಕ್ ವ್ಯವಸ್ಥೆ ಮಾಡ್ರಿ.
ಚಲೋ.
ಚಾನಪ್ಪನ ಯಾಕ?
ಹಲೋ.
ಪಟ್ಟಿ ಬಡದವ್ರ ಯಾರವ?
ಅಣ್ಣ, ಚೆನ್ನಾಗಿ ಕೊಡೋದ್ನ ಅಣ್ಣ, ಕೊಟ್ಬಿಡ ಹೋಗ್ಲಿ.
ಹಲೋ.
ಸಾವಕಾಶ ಸಾವಕಾಶ ತೆಗ್ರಿ, ಗಡ್ಬಡಿಸ್ಬೇಡ್ರಿ. ವಾಜಿ ಮಾಡ್ದೈತೆ.
ದುಂಡಣ್ಣ, ಒಂದೆರಡು ಮಾತಾಡ್ಬೇಕಣ್ಣ ನಿಮ್ಮ ಮೈಕ್ದಾಗ.
ಅಭಿಮಾನಿಗಳ ವತಿಯಿಂದ, ದುಂಡಣ್ಣ ಅವರ ವತಿಯಿಂದ ಒಂದೆರಡು ಮಾತುಗಳನ್ನು ಕೇಳಬೇಕಾಗಿ ಅವರ ಅನಿಸಿಕೆ.
ಏ ಟ್ಯಾಟ್ರ್ ಮೇಲೆ ಹತ್ತಪ್ಪ, ಯಾರು ಕಾಣಿಸುತ್ತೆ.
ಏ, ಯಾವ್ರ ಯಾವ್ರ? ಗುರ್ಲಾಪುರ.
ಸನ್ಮಾನ ಮಾಡಕ್ ಬಂದಾರ.
ಏನ ಟ್ಯಾಟ್ರ್ ಮೇಲೆ ಹತ್ತಿ ಮಾಡಿಸ್ಬರೋ ಮರ. ಏ ಅಣ್ಣ, ನಾವು ಕಡ್ಕೋದಿತ್ತಂದ್ರೆ ನಿಮ್ಗೆ ಯಾಕೆ ತರ್ತಿದ್ರಿ?
ಏ.
ಏ ಬೈ, ಸನ್ಮಾನ ಅಲ್ಲೇ ಹತ್ರಿ ಅಣ್ಣ.
ಇಲ್ಲ ಮ್ಯಾಲ ಎಲ್ಲರೂ ಕಾಣ್ಸಂಗ್ರ.
ಹಲೋ, ಏನ್ ವಿಶೇಷಪ್ಪ ಅಂತಂದ್ರ ಆಕ್ಟಿಂಗ್ ಮಾಡಿ ದೊಡ್ಡ ದೊಡ್ಡ ಫಿಲ್ಮ್ ತೆಗೆದ ಅಭಿಮಾನಿ ಗಳಿಸ್ಯಾರು. ಕೆಲವೊಂದ್ ಮಂದಿ ದೊಡ್ಡ ದೊಡ್ಡ ಹಾಡಾಡಿ ಅಭಿಮಾನಿಗಳು ಗಳಿಸ್ಯಾರು. ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗ ಹಳ್ಳಿ ಒಳಗ ರೈತರ ಮಕ್ಕಳು ಟ್ರ್ಯಾಕ್ಟರ್ ಹೊಡೆದ ಅಭಿಮಾನಿಗಳು ಗಳಿಸ್ಯಾರ ಅಂದ್ರೆ ಹೆಚ್ಚಿಂದ ಐತಿ.
ಮಾತಾಡ.
ಬವಲೇಶ್ವರ ಡಾನ ಮಾಧುಲಿಂಗ್ ಕುಂಚನೂರ ಕನಕ್ ತಗೊಂಬರ್ರಿ.
ಏನ್ ಮಾತಾಡ್ಬಿಡೋಣ, ಎರಡು ಮಾತು ಮಾತಾಡ, ಟೈಮ್ ಅಲ್ಲಿ ಮಾತಾಡ.
ಏನ ತೋರ್ಲ ಬಿಡ, ನಂಗ ಇದು ಮಾಡು.
ಎದ್ ನಿಂದ್ರ, ಎದ್ ನಿಂದ್ರ, ಎದ್ ನಿಂದ್ರ, ಎದ್ ನಿಂದ್ರ, ಎದ್ ನಿಂದ್ರ,
ಎಲ್ಲ ಮಾಗನೂರ ಗ್ರಾಮದ ಹಿರಿಯರಿಗೆ ಹಾಗೂ ನನ್ನ ಅಭಿಮಾನಿಗಳಿಗೆ, ಎಲ್ಲ ಗಾಡಿ ಅಭಿಮಾನಿಗಳಿಗೆ ನಮಸ್ಕಾರಗಳು ಅಣ್ಣ.
ಎದ್ ನಿಂದ್ರ,
ಇಲ್ಲಿ ಅಣ್ಣ, ನಮ್ಮ ಅಣ್ಣ ಬಿಜಾಪುರದವ್ರು, ಅವರು ಅಭಿಮಾನಿಗಳದಾರ್ರಿ. ಸೈದಾಪುರ ಹಿಂದಿನ ಕಣದಾಗ ಸೈದಾಪುರದಾಗ ಮೊಬೈಲ್ ಗಿಫ್ಟ್ ಕೊಟ್ಟರು 25,000ದ. ಅವ್ರ ಅಣ್ಣಗಳಿಗೆ ಅದ ಋಣ ನನಗೆ ಹೆಚ್ಚಾಗೈತಿ.
ಎದ್ ನಿಂದ್ರ,
ಮತ್ತೆ ಈಗ 4-5 ಸಾವಿರ ರೂಪಾಯಿದ ಗಡಿಯಾಳ ತೊಗೊಂಬಂದಾರಣ್ಣ. ನಾ ಹೆಂಗ್ ತಗೋಬೇಕು ಹೇಳಣ್ಣ? ಅವ್ರು ಹೇಳ್ರು ಕೇಳುವಾರಣ್ಣ, ಹೇಳ್ದ ಕೇಳ್ದ ತೊಗೊಂಡ್ ತೊಗೊಂಡ್ ಬರತ್ತಾರ್ರಿ. ನಿಮ್ಮ ಅಭಿಮಾನ್ಯ ಇದ್ರ ಸಾಕ್ರಿ. ಇದು ರೊಕ್ಕದ್ಲೆ ಹೇಳಿದ್ರ ನಮಗೂ ಒಂಥರ ಅನಿಸ್ತೈತಣ್ಣ.
ಎದ್ ನಿಂದ್ರನ, ಎದ್ ನಿಂತ ಮಾತಾಡಣ, ಎದ್ ನಿಂದ್ರನ, ಎದ್ ನಿಂದ್ರನ, ಎದ್ ನಿಂದ್ರನ, ಎದ್ ನಿಂತ ಮಾತಾಡ.
ಅದಕ್ಕಾಗಿ ಏ ಇಲ್ಲ, ಎದ್ದು ಬೇಡ ಅಣ್ಣ.
ಏ ಎದ್ ನಿಂತ ಮಾತಾಡಣ.
ಅವ್ರಿಗೆ ಎಷ್ಟು ಹೆಂಗೆ thanks ಹೇಳಿದ್ರು ಸಾಕಾಗೋದಿಲ್ಲಣ್ಣ. ಅವ್ರಿಗೆ ಈ ಜನ್ಮದಾಗ ಅನಕ ಋಣ ತೀರ್ಸಾಕ ಅಣ್ಣ.
ಮಾಧುಲಿಂಗ್ ಕುಂಚನೂರ.
ಬಟ್ ಎಲ್ಲರಿಗೂ thanks ಅಣ್ಣ. ಅಭಿಮಾನಿ ಅಷ್ಟೇ ಇರಲ್ರಿ, ಈ ದೊಡ್ಡ ದೊಡ್ಡ ಗಿಫ್ಟ್ ಅದು ಏನ್ ಬೇಡಾರಣ್ಣ. ಇದನ್ನ ಅವ್ರಿಗೆ ಕೊಡ್ಬೇಕಂತ ನಂದು ಆಸೆ ಐತ್ರಿ. ಅವ್ರ ಕೈಯಾಗ ಕಟ್ಟಿ ಬಿಡ್ತಾನಣ್ಣ, ನನಗೆ ಬೇಡ ಅಣ್ಣ ಒಟ್ಟ. Thanks ಅಣ್ಣ, thanks ರೀ. ಇಲ್ಲಿ ಅಣ್ಣ ಅದಾನ್ರಿ. ಏನ ಎಲ್ಲಿ ಹೋದಣ್ಣ ಅಣ್ಣ? ಏ ಬರ್ರಿ ಅಣ್ಣ, ಇಲ್ಲ ನೋಡಣ್ಣ, ಇವ್ರ ನೋಡ್ರಿ. ಬರ್ರಿ, ಬರ್ರಿ. ಗಾಡಿ ಮ್ಯಾಗ ಬರ್ರಿ ಮತ್ತ್ ನೀವು. ನೀವ್ ಹೆಂಗ್ರಿ? ಆಯ್ತ್ ಬರ್ರಿ ಮ್ಯಾಗ. ಇವ್ರು ನೋಡಣ್ಣ, ಮೊಬೈಲ್ 25,000 ರೂಪಾಯಿ ಮೊಬೈಲ್ ಕೊಟ್ಟಾರಣ್ಣ ಸೈದಾಪುರದಾಗ. ಈ ಅಭಿಮಾನಿಗೆ ಯಾವತ್ತು ದೂರಣ್ಣ. ಇಷ್ಟ್ ದೊಡ್ಡ ಅಭಿಮಾನಿಗಳು ಯಾರ ಹುಟ್ಟಿದ ಹುಡುಗರ ಕೈಯಾಗ ಯಾರು 100 ರೂಪಾಯಿ ಕೊಡುದಿಲ್ಲಣ್ಣ. 25,000 ರೂಪಾಯಿ ಮೊಬೈಲ್ ಕೊಡ್ತಾರ ಅಂದ್ರ ದೊಡ್ಡದಣ್ಣ. ಇದು ಗಡ್ಯಾಳ ನೋಡಣ್ಣ, ಈಗ 4-5 ಸಾವಿರ ರೂಪಾಯಿ ಗಡ್ಯಾಳ ಐತದ. ಈ ಗಡ್ಯಾಳ ತೊಗೊಂಬಂದಾರಣ್ಣ. ನನಗ ಒಂಥರ ಆಯ್ತಣ್ಣ, ಹೆಂಗ್ ಹೇಳುದಣ್ಣ thanks ಇವ್ರಿಗೆ. ಎಲ್ಲ ಅಭಿಮಾನಿಗಳು thanks ಅಣ್ಣ. ಅಣ್ಣ, ಇದನ್ನ ನಾನ್ ನೀನ ಕಟ್ಕೋಬೇಕಣ್ಣ.
ಪ್ರೀತಿರ ತಂದಾರ ಅವ್ರು ಕಟ್ಕೋದತ್ತ ನಾವು.
ಕಮಿಟಿ.
ಧನ್ಯವಾದಗಳು. ನಮ್ಮ ಅಲಗೂರ್ದಾದ ಗಾಡಿ ಬಿಟ್ಟದಿವು, ನಮಗೊಟ್ಟು ಏನ್ರ ಕೊಡ್ರಿ. ಬರೀ ಡಾಬಾಕ್ ಹೋಯ್ತಿರಿ ಚಂಜೂರ್ ಕೊಂಬಾಳ. ಬಹುಮಾನ ಗೆದ್ದರ್ ಅನ್ನೋದು ಡಾಬಾಕ್ ಕೊಯ್ದು ಗಡ್ಯಾಡಿಲ್ಲ ಬಗಜಂಡಿಲ್ಲ.
ಆಲ್ಗೂರು ಎಲ್ಲ ಗುರು ಹಿರಿಯರಿಗೂ ಮತ್ತು ಈ ಕಮಿಟಿಯವರಿಗೆ ಧನ್ಯವಾದ ಹೇಳ್ತೀನಿ.
ಇರ್ಲಿ ನಿಮ್ಮದು.
ಅಭಿಮಾನ ಎಲ್ಲರಿಗೂ ಮೂಡುವುದಿಲ್ಲ. ಈ ಅಭಿಮಾನ ಗಳಿಸ್ಬೇಕಾದ್ರೆ ಇದು ದುಂಡನ ಕಾರಣ. ಇವನ್ ಮ್ಯಾಗ ದೊಡ್ಡ ಪ್ರೀತಿ ಐತಿ ನನಗೆ. ಏನು ಕೊಟ್ಟರು ಇವ್ರು ಕಮ್ಮಿನೇ. ಅದಕ್ಕೆ ಇಷ್ಟು ಹೇಳಿ ಅದೊಂದು ಎರಡು ಮಾತು ಮುಗಿಸ್ತೀನಿ.
ಹಾ, ಮುಂದಿನ ನೋಡ್ರಿ ಎಲ್ಲೈತಿ ಕುಂಚನೂರು ಗಾಡಿ.
ಅನಿಲ್ ಹನಗಂಡಿ, ಅನಿಲ್ ಹನಗಂಡಿ ಮುಖ್ಯ ಕಾರ್ಯನಿರ್ವಾಹಕರು KMF Alagur. ಈ ಕಣದಾಗ ಬಂದು ಇವ್ ಎರಡು ಗಾಡಿ ಉದ್ಘಾಟನೆ ಮಾಡಬೇಕಾಗಿ ವಿನಂತಿ. ಅನಿಲ್ ಹನಗಂಡಿ.